ಸ್ನೇಹಿತರೆ, ಇವತ್ತು ಶ್ರಾವಣ ಮಾಸದ ಶ್ರವಣ ನಕ್ಷತ್ರದ ದಿನ ಋಗುಪಾಕರ್ಮ, ನೂಲ ಹುಣ್ಣಿಮೆ, ಜನಿವಾರ ಪೂಜೆ, ಅದೇ ರೀತಿ ರಕ್ಷಾಬಂಧನ ಹಬ್ಬ ಇತ್ತು. ಹಾಗೆ ಇವತ್ತು ದೇವಸ್ಥಾನಗಳಲ್ಲಿ ಪ್ರತಿಯೊಬ್ಬ ಗೃಹಸ್ಥನು ಕೂಡ ತನ್ನ ಉಪನಯನವಾದ ಗಂಡು ಮಕ್ಕಳೊಡನೆ ದೇವಸ್ಥಾನಕ್ಕೆ ತೆರಳಿ ಯಜ್ಞ ಹೋಮ ಎಲ್ಲ ನಡೀತಾ ಇರ್ತದೆ. ಹಾಗೆ ಅಲ್ಲಿ ಗಾಯತ್ರಿ ಜಪ ಮಾಡಿ ಹಣ್ಣುಕಾಯಿ ದೇವರಿಗೆ ಅರ್ಪಿಸಿ, ಅದೇ ರೀತಿ ಪುರೋಹಿತರಿಂದ ಜನಿವಾರವನ್ನು ಧರಿಸಿ ಅವರಿಗೆ ದಕ್ಷಿಣೆ ಕೊಟ್ಟು ಆಶೀರ್ವಾದವನ್ನು ಪಡೆಯುವಂಥದ್ದು. ಪ್ರತಿಯೊಬ್ಬ ಗೃಹಸ್ಥನ ಒಂದು ಕರ್ತವ್ಯ ಅಂತ ಹೇಳಿದರೆ ಗಾಯತ್ರಿ ಜಪ ಮಾಡಿ ದೇವರನ್ನ ಪೂಜಿಸುವಂಥದ್ದು. ಹಾಗೆ ಮಹಿಳೆಯರು ಪ್ರತಿನಿತ್ಯ ಕೂಡ ತುಳಸಿ ಮಾತೆಯನ್ನು ಪೂಜಿಸಿ ಹೊಸ್ತಿಲು ಪೂಜೆಯನ್ನು ಮಾಡಿ ಆಮೇಲೆ ದೇವರಿಗೆ ನಮಸ್ಕರಿಸುವಂಥ ಒಂದು ಕರ್ತವ್ಯ ಅಂತ ಹೇಳ್ಬೋದು. ಹಾಗೆ ಮನೆಯ ಹಿರಿಯರು ದೇವಸ್ಥಾನದಲ್ಲಿ ಪೂಜಿಸಿದಂಥ ಜನಿವಾರ ಗೋಮಯವನ್ನು ತಂದು ಮನೆಯ ಅವರ ಕಿರಿಯರೊಂದಿಗೆ ಅದನ್ನು, ಅಂದರೆ ಮಕ್ಕಳು ಅದೇ ರೀತಿ ಮೊಮ್ಮಕ್ಕಳಿಗೆ ಎಲ್ಲ ಅದನ್ನು ಧರಿಸಿ ಆಶೀರ್ವಾದವನ್ನ ಮಾಡುವಂಥದ್ದು. ಹಾಗೆ ಚಿಕ್ಕ ಹೆಣ್ಣು ಮಕ್ಕಳಿದ್ರೆ ಅವರಿಗೂ ಕೂಡ ಪೂಜಿಸಿದ ಜನಿವಾರವನ್ನ ಹಾಕಿ ಆಶೀರ್ವಾದ ಮಾಡ್ಬೋದು. ಹಾಗೆ ನನ್ನ ಮಾವ ಅವರ ಮಕ್ಕಳು ಮೊಮ್ಮಕ್ಕಳಿಗೆಲ್ಲರಿಗೂ ಕೂಡ ಜನಿವಾರವನ್ನ ಧರಿಸಿ ಆಶೀರ್ವಾದವನ್ನ ಮಾಡಿದ್ರು. ಇವತ್ತಿನ ಸ್ಪೆಷಲ್ ಊಟ ಅಂತ ಹೇಳಿದ್ರೆ ಉಪ್ಪಿನಕಾಯಿ, ಬೀನ್ಸ್ ಉಪ್ಕರಿ, ತಗತೆ ಸೊಪ್ಪಿನ ಅಂಬಡೆ, ಗಜ್ಬಜೆ ಮಾಡಿದ್ವಿ. ಹಾಗೆ ಚೆಣಗಸಿ, ಕಡಲೆಗಸಿ, ಅನ್ನ, ಅದಕ್ಕೆ ಸಾರು, ದಾಳಿ ತೋವೆ. ನಾವು ನೂಲ ಹುಣ್ಣಿಮೆ ಆದದ್ರಿಂದ ನೂಲಿನ ಥರ ಇರುವಂಥ ಒತ್ತು ಶಾವಿಗೆಯನ್ನು ಮಾಡಿದ್ವಿ. ಕಡಲೆಬೇಳೆ ಪಾಯಸ ಕೂಡ ಇತ್ತು. ಎಲ್ಲ ಸೊಸೆಯಂದಿರು ಕೂಡ ಸೇರಿ ಒಂದು ಅಡಿಗೆ ಮಾಡುವಂಥದ್ದು ತುಂಬಾನೇ ಖುಷಿಯನ್ನು ಕೊಡುವಂಥ ವಿಷಯ. ಹಾಗೆ ಮನೆಯ ಎಲ್ಲ ಸದಸ್ಯರು ಕೂಡ ಒಟ್ಟಿಗೆ ಸೇರಿ ಕುಳಿತುಕೊಂಡು ಊಟ ಮಾಡುವಂಥದ್ದು ಇನ್ನೂ ಖುಷಿ ಕೊಡುವಂಥದ್ದು ಅಂತ ಹೇಳ್ಬೋದು. ಈ ದಿನದಂದು ನವವಧುವರರಿಗೆ ಈ ಹಬ್ಬದಂದು ಅಳಿಯ ಮಗಳಿಗೆ ಒಂದು ಊಟವನ್ನು ಬಡಿಸಿ ಊಟದ ನಂತರ ಅವರಿಗೊಂದು ಉಡುಗೊರೆ ಕೊಡುವಂಥ ಕಾರ್ಯಕ್ರಮ ಕೂಡ ಇದೆ. ರಕ್ಷಾಬಂಧನದ ದಿನ ಇವತ್ತು. ಹಾಗೆಯೇ ಅಣ್ಣ ತಮ್ಮಂದಿರಿಗೆ ಅಕ್ಕ ತಂಗಿಯರು ರಕ್ಷಾಬಂಧನವನ್ನ ಅಂದರೆ ಆರತಿಯನ್ನ ಬೆಳಗಿ ರಕ್ಷಾಬಂಧನ ಕಟ್ಟಿ ಸಿಹಿಯನ್ನ ತಿನ್ನಿಸಿ ಒಂದು ಆಚರಿಸುವಂಥ ಹಬ್ಬ ಅಂತ ಹೇಳ್ಬೋದು. ನೂಲ ಹುಣ್ಣಿಮೆಯ ದಿನದಂದು ಕೆಲವರು ಪತ್ರೊಡೆ ಮಾಡ್ತಾರೆ, ಜುಗುಜ್ಜು ಪೋಡಿ ಮಾಡ್ತಾರೆ, ಯಾವುದು ಸಿಗ್ತದೆ ಅದರದ್ದು ಪೋಡಿ ಮಾಡ್ಬೋದು, ಮಡ ಹಾಗಲಕಾಯಿ, ಅದೇ ರೀತಿ ಕೊಟ್ಟಿಗೆ ಗುಂಡವನ್ನು ಕೂಡ ಮಾಡ್ತಾರೆ. ಫ್ರೆಂಡ್ಸ್, ಹಾಗೆ ನಮ್ಮ ಈ ಕಿಣಿ ಫ್ಯಾಮಿಲಿಯ ಒಂದು ಋಗುಪಾಕರ್ಮದ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡುವ ಅಂತ ಅನಿಸ್ತು. ವಿಡಿಯೋ ತುಂಬ ಸಣ್ಣದಾಗಿದೆ, ನಿಮಗೆ ಖಂಡಿತ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ Kinis Vasari channel first time ನೋಡೋದಾದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ ಅಂತ ಹೇಳ್ತಾ ಎಲ್ಲ ವಿಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಿ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ.